ಬಿಜೆಪಿ ಸರ್ಕಾರ ನಮ್ಮ ರಾಜ್ಯದ ಎರಡು ಲಕ್ಷ ಕೋಟಿ ಅನುದಾನ ತಗೊಂಡು ಹತ್ತು ಲಕ್ಷ ಕೋಟಿ ಯಾರ್ದು ದುಡ್ಡು ಸಾಲ ಮನ್ನಾ ಮಾಡಿರೋದು? ರೈತರದಲ್ಲ, ಕೂಲಿಗೆ ಹೋಗೋರ್ದಲ್ಲ, ಬಡವರದಲ್ಲ. ಹತ್ತು ಲಕ್ಷ ಕೋಟಿ ಇಂಡಸ್ಟ್ರಿಯಲಿಸ್ಟ್ ಅವರು ಸಾಲ ಮನ್ನಾ ಮಾಡಿದ್ದಾರೆ ಗೊತ್ತಾ? ಅವ್ರ ಎಲೆಕ್ಷನ್ ಅವ್ರಿಗೆ ಐವತ್ತು ಐವತ್ ಸಾವಿರ ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಹೇಳಿ ಅವರು ಯಾಕೆ ಅವರಿಗೆ ಸಾಲ ಮನ್ನಾ ಮಾಡಿದ್ದಾರೆ ಅಂತ ಹೇಳಿ, ಅವ್ರ ದೇಶಕ್ಕೆ ಏನ್ ಸೇವೆ ಮಾಡಿದ್ದಾರೆ ಅಂತ ಹೇಳಿ, ಅವ್ರ ತಂದೆ ತಾಯಿ ಕುಟುಂಬದವ್ರಿಗೆ ಏನ್ ಕಾಂಟ್ರಿಬ್ಯೂಷನ್ ಅಂತ ಹೇಳಿ. ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸದಸ್ಯನಾಗ್ಲಿಕ್ಕೆ ಹೆಮ್ಮೆ ಪಡಿ. ನಾವು ತೆರಿಗೆ ಕಟ್ಟೋದ್ರಲ್ಲಿ ಇಡೀ ದೇಶದಲ್ಲಿ ನಮ್ಮ ರಾಜ್ಯ ಮೊದಲನೇ ಸ್ಥಾನದಲ್ಲಿ ತೆರಿಗೆಯನ್ನ ಕಟ್ಟೋದ್ರಿಂದ, ತೆರಿಗೆ ನಮ್ಮ ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ಕಟ್ಟೋದಿಕ್ಕೆ ಎರಡು ಲಕ್ಷ ಕೋಟಿಯನ್ನ ಕೊಡ್ತೀವಿ. ಅದ್ರಲ್ಲಿ ನಮ್ಗೆ ಕಾಲ್ ಭಾಗ ಅಂದ್ರೆ ಒಂದನೇ ನಾಲ್ಕನೇ ಒಂದ್ ಭಾಗ ನಮ್ಗೆ ಕೊಟ್ರು ಕೂಡ ನಮ್ಮ ರಾಜ್ಯನ ರಾಮರಾಜ್ಯ ಮಾಡುವಷ್ಟು ನಮ್ಗೆ ಆರ್ಥಿಕವಾಗಿರುವಂತ ರಿಸೋರ್ಸ್ ಬರುತ್ತೆ. ಆದ್ರೆ ಕೊಡ್ತಾ ಇರ್ಲಿಲ್ಲ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ನಮ್ ತೆರಿಗೆ ದುಡ್ಡು ನಮ್ಗೆ ಕೊಡ್ಲಿಲ್ಲ ಅಂದ್ರೆ ತಪ್ಪಿಲ್ಲ, ಎರಡು ಲಕ್ಷ ಕೋಟಿ ಕೊಡ್ಲಿಲ್ಲ ಅಂದ್ರೆ ತಪ್ಪಿಲ್ಲ. ಆದ್ರೆ ಯಾರು ದುಡ್ಡಿದೆ ಇಂಡಸ್ಟ್ರಿಯಲಿಸ್ಟ್ ಅವ್ರದ್ದು ಆ ಹತ್ತು ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತಾರೆ. ನೀವು ಸ್ಟಾಟಿಸ್ಟಿಕ್ಸ್ ತಗೋಬೇಕು. ಯಾಕೆ ಚಪ್ಪಾಳೆ ಹಾಕ್ತಾ ಇದ್ದೀರಾ? ಹತ್ತು ಲಕ್ಷ ಕೋಟಿ ಇಂಡಸ್ಟ್ರಿಯಲಿಸ್ಟ್ ಅವರು ಸಾಲ ಮನ್ನಾ ಮಾಡಿದ್ದಾರೆ ಗೊತ್ತಾ? ಅವ್ರ ಎಲೆಕ್ಷನ್ ಅವ್ರಿಗೆ ಐವತ್ತು ಐವತ್ ಸಾವಿರ ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಸತ್ಯ ತಿಳ್ಕೊಳ್ಳಿ. ಕಾರ್ಯಕರ್ತರು ಹೆಮ್ಮೆ ಪಡಲ್ಲ ಒಂದೊಂದ್ಸತಿ, ಅವ್ರು ಚೆನ್ನಾಗಿದ್ದಾರೆ ಇವ್ರು ಚೆನ್ನಾಗಿದ್ದಾರೆ ಅಂತ ತಾರತಮ್ಯ ಮಾಡ್ಕೋತಾ ಇರ್ತೀವಲ್ಲ. ನಮ್ಮ ಸರ್ಕಾರ ಪ್ರತಿ ಕುಟುಂಬನ ಕಾಪಾಡೋದಕ್ಕೋಸ್ಕರ ನಮ್ಗೆ ಅನುದಾನ ಕೊಡ್ತಾ ಇಲ್ಲ. ಪ್ರತಿ ಕುಟುಂಬನ ಯಾವ ರೀತಿ ಕಾಪಾಡ್ತಾ ಇದೆ? ಒಂದು ತಿಂಗಳಿಗೆ KGF ಕ್ಷೇತ್ರಕ್ಕೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಗೃಹಲಕ್ಷ್ಮಿ ಮನೆ ಯಜಮಾನಿಗೆ ಒಂಬತ್ತು ಕೋಟಿ ಬರುತ್ತೆ. ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ಲಕ್ಷದ ಐವತ್ತೈದು ಸಾವಿರ ಕುಟುಂಬಗಳಿಗೆ ಎರಡು ಕೋಟಿ ಅರವತ್ತೈದು ಲಕ್ಷ ಅನುದಾನ ಬರುತ್ತೆ. ಅದೇ ಬಿಜೆಪಿ ಸರ್ಕಾರ ನಮ್ಮ ರಾಜ್ಯದ ಎರಡು ಲಕ್ಷ ಕೋಟಿ ಅನುದಾನ ತಗೊಂಡು ಹತ್ತು ಲಕ್ಷ ಕೋಟಿ ಯಾರ್ದು ದುಡ್ಡು ಸಾಲ ಮನ್ನಾ ಮಾಡಿರೋದು? ರೈತರದಲ್ಲ, ಕೂಲಿಗೆ ಹೋಗೋರ್ದಲ್ಲ, ಬಡವರದಲ್ಲ. ಯಾರ್ದು ಸಾಲ ಮನ್ನಾ ಮಾಡಿದಾರೆ ತಿಳ್ಕೋಬೇಕು. ಸ್ಟಾಟಿಸ್ಟಿಕ್ಸ್ ಫುಡ್ ಡಿಪಾರ್ಟ್ಮೆಂಟ್ ಸ್ಟಾಟಿಸ್ಟಿಕ್ಸ್ ಕೊಟ್ಟಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು ಸ್ಟಾಟಿಸ್ಟಿಕ್ಸ್ ಕೊಟ್ಟಿದ್ದಾರೆ, ಅವ್ರದ್ದು ತಗೊಳ್ಳಿ. ಯುವ ನಿಧಿ ಇದೆ, ಅದೇ ರೀತಿ ಅವ್ರ ಸ್ಟಾಟಿಸ್ಟಿಕ್ಸ್ ತಗೊಳ್ಳಿ. ಯಾರ್ ಸಾಲ ಮನ್ನಾ ಮಾಡಿದಾರಪ್ಪ? ಕೂಲಿಗೆ ಹೋಗೋರ ಅಥವಾ ಯಾರು ಮನೆ ಕೆಲಸ ಮಾಡಕ್ ಹೋಗೋರ, ಆಟೋ ಓಡಿಸೋರ, ಡ್ರೈವರ್ಸ್, ವ್ಯಾಪಾರ ಮಾಡೋರ, ಎಂತ ಎಂತವ್ರದ್ದು ಅವ್ರ ಸಾಲ ಮನ್ನಾ ಮಾಡಿರೋದು ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಎಲೆಕ್ಷನ್ ದುಡ್ಡು ಎಲ್ಲಿಂದ ಬರುತ್ತೆ?
ದೊಡ್ಡ ದೊಡ್ಡ
ಯಾರು ಹತ್ತು ಹತ್ತು ಲಕ್ಷ ಕೋಟಿ ನ- ನನಗೆ ಯಾರು ಕೇಜ್ರಿವಾಲ್ ಅವರು ಹೇಳ್ತಾರೆ,
ಹದಿನಾರು ಲಕ್ಷ.
ಹದಿನಾರು ಲಕ್ಷ ಕೋಟಿನ ಕೇಜ್ರಿವಾಲ್ ಅವರು ಹೇಳ್ತಾರೆ. ಹೇಳಿ ಅವರು ಯಾಕೆ ಅವರಿಗೆ ಸಾಲ ಮನ್ನಾ ಮಾಡಿದ್ದಾರೆ ಅಂತ ಹೇಳಿ, ಅವ್ರ ದೇಶಕ್ಕೆ ಏನ್ ಸೇವೆ ಮಾಡಿದ್ದಾರೆ ಅಂತ ಹೇಳಿ, ಅವ್ರ ತಂದೆ ತಾಯಿ ಕುಟುಂಬದವ್ರಿಗೆ ಏನ್ ಕಾಂಟ್ರಿಬ್ಯೂಷನ್ ಅಂತ ಹೇಳಿ. ಒಬ್ಬ ಕಾರ್ಮಿಕಂದು ದೇಶಕ್ಕೆ ಸೇವೆ ಇದೆ, ಒಬ್ಬ ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ತನ್ನ ಜೀವನ ಮಾಡೋ ಒಂದು ದೇಶಕ್ಕೆ ಸೇವೆ ಇದೆ, ಒಬ್ಬ ರೈತಂದು ದೇಶಕ್ಕೆ ಸೇವೆ ಇದೆ, ಬೆಳಗ್ಗೆ ಗಾರೆ ಕೆಲಸ ಮಾಡೋ ಒಂದು ದೇಶಕ್ಕೆ ಸೇವೆ ಇದೆ, ಮನೆ ಕೆಲಸ ಮಾಡೋ ಹೆಣ್ಮಗು ದೇಶಕ್ಕೆ ಸೇವೆ ಇದೆ. ಗಂಡ ದುಡಿಲಿ ದುಡಿದೆ ಹೋಗ್ಲಿ, ಒಂದು ಹಸು ಇಟ್ಕೊಂಡು ನಾಲ್ಕು ಕುರಿ ಇಟ್ಕೊಂಡು ಒಂದು ಮನೆ ಪೋಷಣೆ ಮಾಡ್ತಾಳಲ್ಲ, ಆ ತಾಯಿ ದೇಶದ ಸೇವೆ ಇದೆ. ಇವ್ರದ್ದೇನ್ ಸೇವೆ ಇದೆ ಅಂತ ಅಂದ್ಬಿಟ್ಟು ಸಾಲ ಮನ್ನಾ ಮಾಡೋದು. ಇಂಥದನ್ನ ನೀವ್ ಯಾವತ್ತು ಪ್ರಶ್ನೆ ಮಾಡ್ತೀರಾ, ವಿದ್ಯಾವಂತರಾಗ್ತೀರಾ, ಆಲೋಚನೆಗಳು ಮಾಡ್ತೀರಾ. ನೋಡಿ, ಕಾಂಗ್ರೆಸ್ ಸರ್ಕಾರ ಸಂವಿಧಾನ ಬರೀಲಿಕ್ಕೆ ಅವಕಾಶ ಮಾಡ್ಕೊಡುತ್ತೆ, ಸಂವಿಧಾನನ ರಕ್ಷಣೆ ಮಾಡ್ಕೊಡೋದಿಕ್ಕೆ ಅವಕಾಶ ಮಾಡ್ಕೊಡುತ್ತೆ, ಬಸವಣ್ಣನ ನೀತಿಗಳನ್ನ ಗೌರವಿಸುತ್ತೆ, ಗಾಂಧೀಜಿಯವರ ತತ್ವಗಳನ್ನ ಮೌಲ್ಯಗಳನ್ನ ಕಾಪಾಡ್ಬೇಕು ಅಂತ ಚಿಂತನೆ ಮಾಡುತ್ತೆ. ಪ್ರತಿಯೊಬ್ಬ ಕಾರ್ಯಕರ್ತ ನಾನ್ ಕಾಂಗ್ರೆಸ್ ಕಾರ್ಯಕ್ಕೆ ಹೆಮ್ಮೆ ಪಡ್ತೀನಿ ಅಂತ ಯಾವತ್ತು ಆಲೋಚನೆ ಮಾಡ್ತಾನೆ. ಒಬ್ಬ ರೈತರ ಮನೆ ಕಾಪಾಡ್ತಾರೆ, ಒಬ್ಬ ರೈತರ ಜಮೀನ್ ಉಳಿಸ್ತಾರೆ. ನನ್ಗೆ ಅಧಿಕಾರ ಕೊಟ್ಟಾದ್ಮೇಲೆ ಒಂದು ದಿನ ಮೋಸ ಮಾಡೋರ್ಗೆ ಜಮೀನ್ ಬರ್ದ್ಬಿಟ್ಟು ಹೋಗಿಲ್ಲ. ನಿಮ್ಮ ಶಾಸಕರು, ನಿಮ್ಮ ಹೆಣ್ಮಗು, ನಿಮ್ ತಂಗಿ ಒಬ್ರು ಒಡವೆನ ತಿನ್ಕೊಂಡು ಅಥವಾ ಒಬ್ಬರನ್ನ ಯಾಮಾರಿಸಿ ನಾನು ವಾಪಸ್ ಹೋಗಲ್ಲ. ನಿಮ್ ನಂಬಿಕೆ ಉಳಿಸ್ಕೊಂತೀನಿ, ನಿಮ್ ಗೌರವ ಉಳಿಸ್ತೀನಿ ಅಂತ ದಿನ ಬಂದ್ರೆ ಗೌರವ ನಿಮ್ ಹತ್ರ ಆಶೀರ್ವಾದ ತಗೊಂಡು ಅರ್ಶನ ಕುಂಕುಮ ತಗೊಂಡು ಮನೆಗ್ ಹೋಗ್ತೀನಿ, ಖುಷಿಯಾಗಿ ಹೋಗ್ತೀನಿ. ಎಷ್ಟ್ ದಿನ ನಾನು ಖುಷಿಯಾಗಿ ಇಲ್ಲಿ ಒಳ್ಳೆ ಕೆಲಸ ಮಾಡಕ್ ಅವಕಾಶ ಕೊಡ್ತೀರಾ ಅಷ್ಟೇ ದಿನ ಇರ್ತೀನಿ. ಇನ್ನ ಇನ್ನ ಅಂತ ಬೇರೆ ದಿನ ಬರುತ್ತೆ ಅಂದ್ರೆ ನಾನು ಆ ನೋವು ಅನುಭವಿಸಿರೋಳು, ನಾನ್ ಅನುಭವಿಸಿಲ್ಲ, ನನ್ ತಂದೆ ಅನುಭವಿಸ್ತಾ ಇದ್ದನ್ನ ನೋಡಿರೋಳು, ನಾನು ವಾಪಸ್ ಹೋಗೋದಕ್ಕೂ ಸಿದ್ಧವಾಗಿದ್ದೀನಿ. ಆದ್ರೆ ದೇವ್ರು ಅದಕ್ಕೆ ಅವಕಾಶ ಕೊಟ್ಟಷ್ಟು ದಿನಗಳು ಕೂಡ ಬಹಳ ಧೈರ್ಯವಾಗಿ ಗಟ್ಟಿಯಾಗಿ ಗಟ್ಟಿಯಾಗಿ ಒಳ್ಳೆ ಕೆಲಸವನ್ನ ಮಾಡ್ತೀನಿ. ಬಡವ್ರ ಜಮೀನನ್ನ ಒಬ್ಬರಿಗೆ ದ್ರೋಹ ಮಾಡಿ ಬರೆಯಲ್ಲ, ಯಾಮಾರ್ಸೋ ಕೆಲಸ ಕೂಡ ನಾನು ಯಾವತ್ತೂ ಮಾಡಲ್ಲ, ನಾನ್ ಪ್ರಾಣದಲ್ಲಿ ಇರೋವರೆಗೂ ಮಾಡಲ್ಲ.